ಅದೊಂದು ಗಾಂಚಲಿ ಯಾಕೆ ಮಾಡಬಾರ್ದು?
ಹ್ಮ್ ಇದೆ. ಅಲ್ಲ, ಈಗ ನೋಡಿದ್ರೆ ಇದೆ ಅಂತ ಅನ್ಸುತ್ತೆ, ಆದ್ರೆ ಈಗಲೂ ರಮೇಶ್ಗೆ ಗಾಂಚಲಿ ಇದೆ ಇತ್ತು.
ಏ ಇದೆ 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 ಇತ್ತು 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 ಇತ್ತು. ಸುಮ್ಮನೆ ಯಾಕೆ ಸರ್ ಸುಳ್ಳು ಹೇಳಬೇಕು?
ಒಂದ್ <laughs> ಇದ್ರ ಮಧ್ಯೆ ಪೋಲಿ ರಮೇಶ್ ಅಂತ ಬಂದ್ಬಿಡ್ತಲ್ಲ ನಿಮ್ಗೆ ಹೆಸರು, ಯಾಕೆ? ಯಾರು ಕೊಟ್ಟವ್ರು ನಿಮ್ಗೆ?
ನೀವು ಒಳ್ಳೆಯವರು ಅನ್ಸ್ಕೊಂಡು ಫಸ್ಟು ಆಮೇಲೆ ಕೆಟ್ಟವ್ರಾಗ್ಬಿಟ್ರೆ ನಿಮ್ಮ ಬದುಕು ಅಸಹ್ಯ ಆಗ್ಬಿಡ್ತದೆ.
ಕರೆಕ್ಟ್.
ನಮ್ಮನ್ನ ಪೋಲಿ ಅಂತಾರೆ, ನಾವು ಒಳ್ಳೆಯವ್ರಾಗಿ ಸತ್ಬಿಟ್ರೆ ನಮಗಿಂತ ಪುಣ್ಯವಂತರು ಯಾರು ಇರ್ತಾರೆ? ನಾವು ಸಾಲದಲ್ಲಿದ್ದೀವಿ, ಹೆಂಗಾಗಿ ಏನು ನಾವು ಆನ್ಸರ್ ಮಾಡೋಂಗಿಲ್ಲ.
ಈ ಏನಿಲ್ಲ, ಈ ಎಲೆಕ್ಷನ್ ಟೈಮಲ್ಲಿ ಮಾಡಿ ಸಾಲ ತೀರ್ದ.
ನನಗೆ I can name you the teachers.
Hmm
Aunty Hema ಅಂತ ಮ್ಯಾಥ್ಸ್ ಹೇಳ್ಕೊಡೋರು ಶ್ರೀ.
ಹ್ಮ್
ಇವತ್ತಿಗೂ ನಮಗೆ ಮ್ಯಾಥ್ಸ್ ಎಷ್ಟು ಚೆನ್ನಾಗಿ ತಲೆಗೆ ಹೋಗುತ್ತೆ ಅಂದರೆ because ಅವ್ರು ಕೊಟ್ಟಿದ್ದು.
ಹ್ಮ್ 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 ಓಕೆ.
ಆಂಟಿ ದೀನಮ್ಮ ಜಾರ್ಜ್ ಅಂತ ನರ್ಸರಿಲಿ ಸ್ವಂತ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಳ್ಳೋರು.
ಹ್ಮ್ ಹ್ಮ್
ಆಂಟಿ ಅಂಬಿಕಾ ಅಂತಿದ್ರು.
ಹ್ಮ್ ಹ್ಮ್ ಅಲ್ಲ, ಆಂಟಿ ಆಂಟಿ ಅಂಕಲು ಆಂಟಿ ಅನ್ಸ್.
ಎಲ್ಲರೂ ಆಂಟೀಸೆ.
ಹ್ಮ್ ಹ್ಮ್
ಆಂಟಿ ಉಷಾ ಇದ್ದರು. ಹಿಂಗೆ ತುಂಬ ಟೀಚರ್ಸು ನಮ್ಗವಾಗ.
ಹ್ಮ್ ಹ್ಮ್
ನೀವು ನಂಬಲ್ಲ, ನಮ್ಮನ್ನು ಸಿ ಸ್ಕೂಲ್ ಮಾಡುವಾಗ, ಸ್ಕೂಲಲ್ಲಿ ಹೇಳ್ಕೊಡುವಾಗ ನನಗೆ ಏನಾರು ಒಂಚೂರು ನಿದ್ದೆ ಬತ್ತೈತೆ ಅಂದರೆ they used to take exception of that kid, ಒಂದು ಹತ್ತು ನಿಮಿಷ ಮಲಗಿಸಿ ಫ್ರೆಶ್ ಮಾಡಿ ಆಮೇಲೆ ಕ್ಲಾಸ್ಗೆ ಇದು ಮಾಡೋರು.
ಹ್ಮ್ ಹ್ಮ್ ಓಕೆ, ಮತ್ತೆ ಕ್ಲಾಸಿಗೆ ಬಿಡೋದಾ? Okay okay.
ಆಮೇಲೆ ಹೊಡ್ತ ಅಂದರೆ ಸರ್ ಅಂತಿಂತ ಹೊಡ್ತ ಅಲ್ಲ, ಏ ಆಂಟಿ ಹೇಮ ಅಂತೂ ಕೊಟ್ರೆ ಸರ್
ಹ್ಮ್ ಹೌದಾ? ಎಲ್ಲ ತಿಂದಿದ್ದೀರಿ? ಹಾಂ. ಹ್ಮ್ ಅವ್ರು ಏನಾದರೂ ಕಾರ್ಯಕ್ರಮ ನೋಡಿದ್ರೆ ನನ್ನ ವಿದ್ಯಾರ್ಥಿ.
ಇಲ್ಲ ಹೋಗ್ಬಿಟ್ರು ಅವರೆಲ್ಲ ಪಾಪ, there left us.
ಹೌದಾ? Hmm okay, ತುಂಬ ವರ್ಷ ಆಯ್ತು.
Aunty Sujaya ಇದ್ದಾರೆ ಇನ್ನ ಅನ್ಸುತ್ತೆ ಯಾದವಗಿರಿಲಿ.
ಹಾಂ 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 S.
I don't know who am.
ಇಷ್ಟೆಲ್ಲ ದೊಡ್ಡ ಸ್ಕೂಲಲ್ಲಿ, ಚೆನ್ನಾಗಿರೋ ಸ್ಕೂಲಲ್ಲಿ ಬೇಸ್ ಎಜುಕೇಷನ್ ಎಲ್ಲ ಮಾಡ್ಕೊಂಬಂದ್ರಿ. ಈ ಎಣ್ಣೆ ಯಾವಾಗ ಕಲ್ತ್ಬಿಟ್ರಿ ನೀವು ಅಂತ ಎಣ್ಣೆ ಹೊಡೆಯೋದು? <laughs> ಆಮೇಲೆ ಜೊತೆಗೆ ದಮ್ ಬೇರೆ ಶುರು ಮಾಡಿದ್ರಿ ಹಿಂಗೆ?
ಅದು ಏ ಅದು ಅದು ಏನ ನೋಡಿ, ಒಳ್ಳೇದು ನಿಮಗೆ ದೇವಸ್ಥಾನ ತೀರ್ಥ ಇದ್ದಂಗೆ.
ಹ್ಮ್
ಒಂಚೂರು ಕುಡಿದ್ರೆ ಮಾತ್ರ ಒಳ್ಳೇದು ಅನ್ಸುತ್ತದು.
ಕರೆಕ್ಟ್.
ಅದು ಸಿಗೋದು ಇಲ್ಲ ಜಾಸ್ತಿ.
ಸಿಗೋದು ಇಲ್ಲ, ಜಾಸ್ತಿ ಕೊಡೋದು ಇಲ್ಲ.
ಈಗ ದೇವಸ್ಥಾನ ತೀರ್ಥ ನಿಮ್ಗೆ ಅಂಗಡಿಲಿ ಸಿಗುತ್ತಾ? ಸಿಗಲ್ಲ.
ಇಲ್ಲ, ಸಿಗಲ್ಲ.
ಆ ದೇವಸ್ಥಾನದಲ್ಲಿ ಏನೇ ಜಪ್ಪ ಹಾಕಿದ್ರೆ ಎರಡು ಸ್ಪೂನ್ ಕೊಡ್ತಾರೆ.
ಅಲ್ಲಿಗೆ ಅಷ್ಟೇ ಅಷ್ಟೇನೆ.
ಹಂಗೆ ಒಳ್ಳೇದು ನಮ್ಗೆ ಎರಡೇ ಸ್ಪೂನ್ ಬರೋದು.
ಹಾಂ ಓಕೆ.
ಇದು ಹಂಗಲ್ಲ, ಇದು ಆ ಸಿಕ್ಕಿದ ಕಡೆ ಎಲ್ಲ ಸಿಕ್.
ಇದಂಗಲ್ಲ, ಬಾಟ್ಲಿಗಟ್ಟಲೆ ಬರುತ್ತೆ, ಬಿಂದ್ಗಟ್ಲೆ ಬರ್ತದೆ.
ಆಮೇಲೆ ಏನಾಗೋಯ್ತು ನಮಗೆ ಅವಾಗ
ಹಾಂ ಹ್ಮ್ ಹ್ಮ್
ಸ್ವಲ್ಪ ಸವಾಸ ದೋಷ.
ಸವಸ್ತೋಷ. ಹ್ಮ್ ಹ್ಮ್ <clears throat>
ಆಮೇಲೆ ನನಗೆ ಅದೊಂದು ಗಾಂಚಲಿ ಯಾಕೆ ಮಾಡಬಾರ್ದು?
ಹ್ಮ್ ಇದೆ. ಅಲ್ಲ, ಈಗ ನೋಡಿದ್ರೆ ಇದೆ ಅಂತ ಅನ್ಸುತ್ತೆ. ಆದ್ರೆ ಈಗಲೂ ರಮೇಶ್ಗೆ ಗಾಂಚಲಿ ಇದೆ.
ಏ ಇದೆ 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 ಇತ್ತು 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 ಇತ್ತು.
ಇತ್ತು.
ಸುಮ್ಮನೆ ಯಾಕೆ ಸರ್ ಸುಳ್ಳು ಹೇಳಬೇಕು ಸರ್?
ಒಂದ್ <laughs>
ಈಗ ನಾವು ಸತ್ಯಹರಿಶ್ಚಂದ್ರು ಅಂತ ಹೇಳಿದ್ರೆ ನಮ್ಮ ಆತ್ಮಕ್ಕೆ, ನಮ್ಮ ಮನಸ್ಸಿಗೆ ನಾವು ಸುಳ್ಳು ಹೇಳ್ಕೊಂಡಂಗೆ.
ಕರೆಕ್ಟ್, ನಾವು ಮೋಸ ಮಾಡ್ಕೊ ಅಂದ್ರೆ ಹೌದು.
ಆ ಬದುಕು ಬದುಕಬಾರ್ದು. ನಾನು ಮಾಡಿದ್ದೀನಾ?
ಹ್ಮ್
ಹೌದು ಮಾಡಿದ್ದೀನಿ. ಮಾಡಿಲ್ವಾ?
ಹ್ಮ್ ಕರೆಕ್ಟ್ ಕರೆಕ್ಟ್ ಏ ಸತ್ಯ.
ಮಾಡಿಲ್ಲ. ಸತ್ಯ ಹೇಳ್ಬಿಡಿ.
ಕರೆಕ್ಟ್ <clears throat> ಸರ್, ಅದೇ ಹೇಳಿದ್ದು.
ಸಿ, ನಾವು ಈ ಜೀವನ ನಾವು ಜೀವಿಸ್ತಾ ಇರೋದು ನಮಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಈಗ ನಿಜ, ನಾನು ಹದಿನಾಲ್ಕು ವರ್ಷಕ್ಕೆ ಸಿಗರೇಟ್ ಸೇದ್ ಕಲ್ತ್ಕೊಂಡೆ, ಕುಡಿಯೋದು ಕಲ್ತ್ಕೊಂಡೆ.
ಹ್ಮ್ ಕಲ್ತ್ಕೊಂಡೆ.
ಆ ಮುಂಡೆ ಮಗಂದು ಎಲ್ಲ ಹೆಂಗೋ ಒಂದೊಂದು ಚೂರು ಚೂರು ವಾರಕ್ಕೋ ದಿನಕ್ಕೋ ಇತ್ತು ಸರ್. ಆ ಡಿಗ್ ಪಿ ಯು ಸಿ ಮುಗಿಸಿ ಡಿಗ್ರಿಗೆ ಹೋದೆ.
<laughs> <laughs>
ಮನೆಗೆ ಹೋಗೋದು ಬಿಟ್ಬಿಟ್ಟೆ, ಹಾಸ್ಟ್ಲಲ್ಲಿ ಸೇರ್ಕೊಂಬಿಟ್ಟೆ, ಮನೆಗೆ ಬರಲಿಲ್ಲ ಡಿಗ್ರೀಲಿ.
ಹ್ಮ್ ಹೌದಾ? <chuckles> ಹಾ.
ಈ ಸ್ಟೂಡೆಂಟ್ ಆಕ್ಷನ್ ಕಮಿಟಿ ಪ್ರೆಸಿಡೆಂಟ್ ಬೇರೆ ನಮ್ಮ ಜಯಪ್ರಕಾಶ್ ಅವ್ರು ಮಾಡಿಬಿಟ್ರು.
ಓ ಹಾ.
ತಕ ಊರು ಕೇರಿ ಎಲ್ಲ ನಮ್ಮದೇ.
ನಿಮ್ದೆ.
ಆ ಕೇಳೋರಿಲ್ಲ.
ಹೇಳೋರಿಲ್ಲ ಕೇಳೋರಿಲ್ಲ, ರಾತ್ರಿ ವೈಕೋ.
ರಾಮಸ್ವಾಮಿ ಸರ್ಕಲಲ್ಲಿ ಇಳಿದ್ರೆ ಸಾಕು, ಮೂರ್ನಾಲ್ಕು ಎಣ್ಣೆ ಅಂಗಡಿ ಸಿಗಾವು.
ಹ್ಮ್ ಸಾರಾಯಿ ಯಾವಾಗ? ಹಾ ಹಾ ಹಾ.
ಇಲ್ಲ, ಡ್ರಿಂಕ್ಸ್ ಸರ ಎಲ್ಲ ಕುಡ್ದಿಲ್ಲ ಸರ್ ನಾವು, ಅವೆಲ್ಲ ಗೊತ್ತಿಲ್ಲ ನಮಗೆ.
<laughs>
ಸರ ಎಲ್ಲ ಕುಡ್ದಿಲ್ಲ. ಅವಾಗೆಲ್ಲ ಡ್ರಿಂಕ್ಸ್ ಅಲ್ಲೇ ಸಿಗವು, ಕುಡ್ಕೋ ಏನು.
ಹ್ಮ್. ಓಕೆ. <laughs> ಕೇಳೋರಿಲ್ಲ.
ಆಮೇಲೆ ಯಾರು ಕೇಳೋರಿಲ್ವಲ್ಲ. ಆ ಬಾಡಿಗೆ ಡಿಗ್ರಿ ಆಯಿತು, ಆಯ್ತಾಯ್ತು.
ಹಾ. <clears throat>
ನನಗೆ ಲವ್ ಮ್ಯಾರೇಜ್ ಆಗೋಯ್ತು. ಲವ್ ಮ್ಯಾರೇಜ್ ಆಗ್ಬಿಟ್ಟೆ.
ಲವ್ ಮ್ಯಾರೇಜ್ ಆಯ್ತು. ಹೌದಾ? ಅಪ್ಪ ಅಮ್ಮ ಒಪ್ಕೊಂಡ್ರಾ?
ನ
ಒಪ್ಕೊಂಡಿಲ್ಲ.
ಒಪ್ಕೊಂಡಿದ್ರೆ ನಾನು ಏನೂ ಆಯ್ತಾರಲ್ಲ ರೀ, ಅವ್ರ ಮಲ್ಲೇ ಇರುವೆ. ನೈಂಟಿ ಫೋರಲ್ಲಿ ಮದುವೆ ಆಯಿತು, ಆಚೆ ಕಳಿಸ್ಬಿಟ್ರು.
ಹ್ಮ್ ಹ್ಮ್ ಓಕೆ.
ಬಂದೆ, ಆಮೇಲೆ ಜೀವನ ನಮಗೆ ಶುರು ಆಯಿತು. So it went on like that.
hmm hmm Okay. So ಅಂದ್ರೆ ಮದ್ವೆ ಆಗ್ಬೇಕಾದ್ರೂ ಕೂಡ ನಿಮ್ಗೆ ಈ ಒಂದು ಬ್ಯಾಡ್ ಹ್ಯಾಬಿಟ್ ಬಿಡಿ, ಅದು ಬ್ಯಾಡ್ ಹ್ಯಾಬಿಟ್ ಅನ್ನೋದಕ್ಕಿಂತ ಎಲ್ಲರೂ ಕೆಲವ್ರು ಮಾಡ್ತಾರೆ. ಓಕೆ, ನೀವು ಹಂಗೆ ಮಾಡಿದ್ರಿ.
ಇತ್ತು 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 ಇತ್ತು.
ಹಾ, ಇತ್ತು. ಓಕೆ. ಈಗ ಒಳ್ಳೆ ಸ್ಕೂಲಲ್ಲಿ ಓದಿದ್ರಿ. ಇದ್ರ ಮಧ್ಯೆ ಪೋಲಿ ರಮೇಶ್ ಅಂತ ಬಂದ್ಬಿಡ್ತಲ್ಲ ನಿಮ್ಗೆ ಹೆಸರು, ಯಾಕೆ? ಯಾರು ಕೊಟ್ಟವ್ರು ನಿಮ್ಗೆ?
ಈಗ ನಿಮಗೆ ಈ ಅಡ್ಡೆಸರುಗಳಿರ್ತವೆ ನೋಡಿ ಸುಮಾರು ಜನ,
ಹ್ಮ್
ಅವ್ರವ್ರ ಸಮಾಧಾನಕ್ಕೆ ಅದಕ್ಕೊಂದು ಹೆಸರು ಅದನ್ನು ಅವರು ಡಿಫೈನ್ ಮಾಡ್ಕೊತಾರೆ.
<laughs> ಓಕೆ.
ಆದರೆ ದೇವರಾಣೆ ಅವ್ರಿಗೆ ಯಾರು ಇಟ್ಟರು ಅಂತ ಕೇಳಿ ಅವ್ರಿಗೆ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ.
ಗೊತ್ತಿರಲ್ಲ. ಹ್ಮ್ ಕರೆಕ್ಟ್.
ಯಾರಿಗೇ ಆಗಿರಲಿ ಅಡ್ಡೆಸರಿರೋರಿಗೆ ಯಾರು ಇಟ್ಟರು ಯಾಕೆ ಇಟ್ಟರು ಅಂತ ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಹ್ಮ್ ಕರೆಕ್ಟು.
ಸಿ ಬಟ್ ನನಗೆ ನನಗೆ ನಂದು ಯಾಕೆ ಅನ್ಕೊಂಡಿದ್ದೀನಿ ಅಂದರೆ,
ಈಗ ನಮ್ಗೊಂದು ಅಡ್ರೆಸ್ ಇಟ್ಟಿರ್ತಾರೆ. ಹಾ. <clears throat> ಹ್ಮ್
ಈ ನಾನು ಹುಟ್ಬಿಡ್ತಿದ್ದೆಲ್ಲ ಪಡೋರಳ್ಳಿ, ಸ್ವಲ್ಪ ನಮ್ಮ ಹತ್ರ ನನಗೆ ಕೋಪ ಜಾಸ್ತಿ ಬೇಗ ಬರೋ ಬರುತ್ತೆ, ತುಂಬ ತುಂಬ ಫಾಸ್ಟಾಗಿ ಬರುತ್ತೆ ಕೋಪ.
ಹ್ಮ್ ಹ್ಮ್ <chuckles> ಕೋಪ ಜಾಸ್ತಿ. ಹೌದೌದು. ಈಗ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀರಿ. ಹಾ ಹಾ
ಕೋಪ ಬಂದ ತಕ್ಷಣ ನನಗೆ ಒಳ್ಳೆ ಮಾತು ಬರ್ತಾ ಇರಲಿಲ್ಲ.
ಹಾ.
ನಾ ಬರ್ತಾ ಇದ್ದಿದ್ದೆ ಈ ಬೈಗ್ಳಗಳು, ಅದು ಮಾತಿಗೆ ಮುಂಚೆ ಇವೇ ಬರೋವು.
<laughs> ಓಕೆ.
ಅದು ಏನು ಮಾಡ್ತೀವಿ, ಏನು ಪೋಲಿನವನು ಅಂತಂತಂತಂದು. ಆಮೇಲೆ ಇನ್ನೂ ಒಂದು ಏನಾಗೋಯ್ತು ಗೊತ್ತೇನ್ರಿ, ಈ ನೀವು ಕೇಳಿದ್ರಲ್ಲ ಈ ಬೇಸಿತ್ತು ಇಂಗ್ಲೀಷ್ದು ಅಂತ,
<laughs> ಹ್ಮ್ ಹೌದು.
ಹಾ.
ಈ ನಾನು ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದೆ ಇರಾ ಬಿಟ್ಕೊಂಡ್ರು ಅಂತ.
ಬಿಟ್ಕೊಂಡ್ರು ಅಂತ. ಹಾ.
ಸರಿ, ಯಾರು ನನ್ನ ಕೇಳಿದ್ರೆ "Where are you from?" ಅನ್ನೋರು.
ಹಾ.
"I am from Mysuru" ಅನ್ನೋ.
ಓಕೆ.
ಹೊರಗಡೆ ಕೇಳಿದ್ರೆ "From which place in Mysuru?"
ಹಾ.
ಅನ್ನೋರು.
ಹ್ಮ್.
"I belong from P D Halli" ಎನ್ನುವೆ.
ಹ್ಮ್. ಪಿಳ್ಳೆಲಿ.
P D Halli, ಪಡವಾರಹಳ್ಳಿಗೆ ಪಿ ಡಿ ಹಳ್ಳಿ ಅಂದ್ಬಿಡುವೆ.
P D ಹೇಳಿ ಪಡುವರಳ್ಳಿಗೆ. ಓಕೆ. ಹಾ.
ಅದೊಂಥರ ನಾವು ಒಂದು ಮಾಡಿಫೈಡ್ ಮಾಡವ ಅಂತ.
ಸ್ಟೈಲ್ ಆಗಿ. ಓಕೆ.
ಆ ಪಿ ಡಿ ಹಳ್ಳಿ ಹೋಗಿ ಪೊಲಿ ಪೊಲಿ ಆಗ್ಬಿಡ್ತು, ಅದು ಅರ್ಧ ಸೇರ್ಬಿಡ್ತು ಅದ್ರ ಜೊತೆಗೆ. ಇವೆರಡೂ ಸೇರ್ಬಿಟ್ಟು ಏನಾಗೋಯ್ತು, ಒಟ್ಟಿಗೆ ಅದು ಯೂನಿಫಾರ್ಮ್ ಆಗಿ ರನ್ ಆಗ್ಬಿಡ್ತು.
ಪೋಲಿ ರಮೇಶ್ ಆಗ್ಬಿಡ್ತು.
ಈಗ ನೋಡ್ರಿ,
ಬಟ್ ಆದ್ರೂ ಎಂಜಾಯ್ ಮಾಡ್ತಿಲ್ಲ ಆ ಹೆಸರು ಕೂಡ. ಈಗ ನಾನು ಕೇಳಿದಾಗ್ಲೇ ಕೂಡ ಅಷ್ಟೇ ಆರಾಮಾಗಿ.
ಈಗ ನಿಮಗೆ ಶ್ರೀ ನೋಡಿ, ಒಂದು ಮಾತು ಹೇಳ್ತೀನಿ. ಹೌದು, ನೆಗೆಟಿವ್ ಥಾಟ್ಸು ಬರುತ್ತೆ ಜನರಿಗೆ, ಒಳ್ಳೇದು ಬರುತ್ತೆ, ಕೆಟ್ಟದು ಬರುತ್ತೆ.
ಹ್ಮ್. ಹ್ಮ್. ಹೌದು ಹೌದು.
ಜೀವನದಲ್ಲಿ ಒಂದು ಸತ್ಯ ಏನು ಗೊತ್ತೇನ್ರಿ?
ಹ್ಮ್.
ನೀವು ಒಳ್ಳೆಯವರು ಅನ್ಸ್ಕೊಂಡು ಫಸ್ಟು ಆಮೇಲೆ ಕೆಟ್ಟವ್ರಾಗ್ಬಿಟ್ರೆ ನಿಮ್ಮ ಬದುಕು ಅಸಹ್ಯ ಆಗ್ಬಿಡ್ತದೆ.
ಕರೆಕ್ಟ್.
ನಮ್ಮನ್ನ ಪೋಲಿ ಅಂತಾರೆ, ನಾವು ಒಳ್ಳೆಯವ್ರಾಗಿ ಸತ್ಬಿಟ್ರೆ ನಮಗಿಂತ ಪುಣ್ಯವಂತರು ಯಾರು ಇರ್ತಾರೆ?
ಓ.
ನಾನು ಕೇಳೋದು ನಿಮಗೆ, ಈಗ ನನ್ನ ಮೇಲೆ ಎಕ್ಸ್ಪೆಕ್ಟೇಷನ್ ಇರಲ್ವಲ್ಲ ಸಮಾಜದಲ್ಲಿ.
ಹ್ಮ್. ಹೌದು ಹೌದು. ಆ ಪೋಲಿ ಅವನ್ ಪುಂಡ ಆ, ಹೋಗ್ಲಿ.
ಏ ಅವ್ನು ಹಂಗೆ ಕಣ, ಹಿಂಗೆ ಕಣ ಅಂದ್ಬಿಡ್ತಾರೆ, ಹೋಗತ್ತಾಗೆ.
ಹಾ. ಓಕೆ. ಕೊನೆಗೆ ಒಳ್ಳೆಯವನಾಗ್ಬಿಟ್ರೆ.
ಈಗ ನಾನು ಬದುಕ್ತಾ ಇರೋದು ನನ್ನ ಹೆಂಡತಿ ಮಕ್ಕಳಿಗೆ ಸರ್,
ಹೌದು.
ಅಲ್ವಾ?
ಹ್ಮ್.
ಮತ್ತೆ ಯಾರು ಏನಾರು ಅನ್ಕೊಂಡ್ರೆ ತಲೆ ಕೆಡಿಸ್ಕೋಬೇಕಾಗಿದೆ ಯಾಕೆ?
Yes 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 yes.
ಯಾಕೆ ಅಂದರೆ
Okay. ಹ್ಮ್.
ultimately you are answerable only to your kith and kin.
hmm. ಹ್ಮ್. ಹೌದು. ನಮ್ಮ ಮನೆಯವರಿಗೆ, ನಮ್ಮ ವೈಫ್ಗೆ, ಮಕ್ಳಿಗೆ.
ಅಷ್ಟೇ. ಆದರೆ ಇವತ್ತು ಸರ್ಕಾರ ಮಾಡೋ ರೂಲ್ಸಿಂದ ನೀವು ಆಸ್ತಿ ಮಾಡಿದ್ರೆ ಲೋಕಾಯುಕ್ತಕ್ಕೆ ಆನ್ಸರ್ ಮಾಡಬೇಕು, ಇಲ್ಲ ಅಂದರೆ ಇನ್ಕಮ್ ಟ್ಯಾಕ್ಸ್ಗೆ ಆನ್ಸರ್ ಮಾಡಬೇಕು.
ಹ್ಮ್. ಮಾಡಬೇಕು. ಹ್ಮ್.
ನಮ್ಮಂಥವ್ರು ತಾವು ಅದು ಇಲ್ಲ, ಇರೋದ್ರಲ್ಲೇ ಸಾಲದಲ್ಲೈತೆ, ನಾವು ಸಾಲದಲ್ಲಿದ್ದೀವಿ, ಹೆಂಗಾಗಿ ಏನು ನಾವು ಆನ್ಸರ್ ಮಾಡೋಂಗಿಲ್ಲ.
ಈ ಏನಿಲ್ಲ. ಈ ಎಲೆಕ್ಷನ್ ಟೈಮಲ್ಲಿ ಮಾಡಿ ಸಾಲ ತೀರ್ತಾ?
ಬ್ಯಾಡಿ, ಅದು ಆ ಸಾಲ ಯಾರು ತಾವು ಮಾಡಿದಿರಿ ಅಂತ ಕೇಳಿದ್ರೆ ಬೆಚ್ಬಿಡ್ತೀರಿ, ಬ್ಯಾಡಿ.
<laughs> ಇದು wrightnews.